ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಶುಭ ಕೋರುವವರು ನಾರಾಯಣ ಸ್ವಾಮಿ, ಚಂದು ವಾಟರ್ ಮೆಲನ್ ಮತ್ತು ಫ್ರೂಟ್ ಸ್ಟಾಲ್, ಆಂಜನೇಯ ಚಿತ್ರಮಂದಿರದ ಮುಂಭಾಗ, ಬೆಂಗಳೂರು ರಸ್ತೆ, ಚಿಂತಾಮಣಿ. ನಮ್ಮ ಸ್ಟಾಲ್ನಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹಾಗೂ ಗೌರಿ ಗಣೇಶನ ಹಬ್ಬಕ್ಕೆ ಬೇಕಾದ ಎಲ್ಲ ರೀತಿಯ ತಾಜಾ ಹಣ್ಣು ಹಂಪಲುಗಳು ಹಾಗೂ ಅಲಂಕಾರಿಕ ಹೂವುಗಳು ಸಿಗುತ್ತವೆ. ಇಂದೇ ಭೇಟಿ ನೀಡಿ ಚಂದು ವಾಟರ್ ಮೆಲನ್ ಮತ್ತು ಫ್ರೂಟ್ ಸ್ಟಾಲ್, ಆಂಜನೇಯ ಚಿತ್ರಮಂದಿರದ ಮುಂಭಾಗ, ಬೆಂಗಳೂರು ರಸ್ತೆ, ಚಿಂತಾಮಣಿ.
MC Sudhakar Reddy ಅವರು ಏನು ಮಂತ್ರಿಗಳಾಗಿದ್ದಾರೆ, ಉಸ್ತುವಾರಿ ಸಚಿವರಾಗಿದ್ದಾರೆ, ಇವ್ರಿಗೆ ಮತಗಳು ಹಾಕದೇ ಇರೋರು ಇವತ್ತು ಅವ್ರಿಗೆ ಸೋಲ್ಸಕ್ಕೆ ಹಗಲು ರಾತ್ರಿ ದುಡ್ದಿರುವಂತವ್ರು. ನಿನ್ನೆಲ್ಲ ಮೊನ್ನೆ ಅವ್ರು ಸೋತಿದ ತಕ್ಷಣ ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಅಲ್ಲಿ ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನಾನು ಕಾಂಗ್ರೆಸ್ ಪಕ್ಷ, ನಾನು ಇನ್ನೊಂದು ಪಕ್ಷ ಅಂತ ಹೇಳುವಂಥದ್ದು. ಇವರು ಹಗಲು ರಾತ್ರಿ ದುಡ್ದಿರುವಂಥವ್ರು ನಾವು. ನಮ್ಮ ಶಾಸಕರು MC Sudhakar Reddy ಏನೂ ಆಗಿರ್ಲಿಲ್ಲ, ಆವಾಗ ಕೌನ್ಸಿಲು ಇರ್ಲಿಲ್ಲ, ಸುಧಾಕರ್ ರೆಡ್ಡಿ ಅವರು ಶಾಸಕರು ಇರ್ಲಿಲ್ಲ. ಆ ಹಗಲು ರಾತ್ರಿ ದುಡ್ದು ನಮ್ಮ ಮತಗಳು ಹಾಕ್ಸ್ಕೊಂಡು ನಮ್ಮ ಮತಗಳಿಂದ ಇವರು ಏನು ಅಧ್ಯಕ್ಷರು ಉಪಾಧ್ಯಕ್ಷರು ಆದ್ರು. ಆದ ನಂತರ ನಮ್ಗೆ ಏನ್ ಅನ್ಯಾಯಗಳು ಮಾಡಿದ್ರು, ಆ ಅನ್ಯಾಯ ಆದ್ಮೇಲೆ ಇವತ್ತು ಮತಗಳು ಹಾಕದೇ ಇರೋರು ನಮ್ಮ ಬುದ್ಧಿ ಹೇಳಕ್ ಬರ್ತಾರೆ. ಯಾವತ್ತು ನನ್ನ ದನಿಯನ್ನು ಎತ್ತಿಡಕ್ ಆಗೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾವತ್ತು ನಾವು ನ್ಯಾಯ ಪರವಾಗಿ ಹೋರಾಟ ಆಡ್ತೀವಿ, ಮಾಡ್ತೀವಿ. ಇವತ್ತು ITSMT market ಆಗಿರ್ಬೋದು, ಏನೇ ಯಾವುದೇ ಇರಲಿ ವಿಚಾರ, ಬಾಬಾ ಮಾಡಿರೋದು ತಪ್ಪು, ಬಾಡಿಗೆಗಳು ಕಟ್ಟಿರುವಂಥದ್ದು ತಪ್ಪು. ಆದ್ರೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು, ಆ ಅವಕಾಶ ಮಾಡಿಕೊಟ್ಟಿಲ್ಲ. ಅವ್ರು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು. ಯಾರು ಡೆಪಾಸಿಟ್ ಕಟ್ಟು ಆ ಬಾಡಿಗೆಯನ್ನು ಕಟ್ಟಿಲ್ಲ. ಆ ಬಾಡಿಗೆಗೆ ಒಂದು 10 ತಿಂಗಳು 6 ತಿಂಗಳು ಮಾಡ್ಕೊಡುವಂತ ಮಾಡ್ಬೋದು. ಪಬ್ಲಿಕ್ ಇಂಟ್ರೆಸ್ಟ್ ಏನು ಇಲ್ಲ ಸಬ್ಜೆಕ್ಟ್ಗಳು ಇದರಲ್ಲಿ. ನೀರ್ ವಿಚಾರ ನಮ್ಗೆ 15 ದಿವಸ ಆದ್ರೂ ನೀರು ಬರಲ್ಲ. ಒಂದು ರೋಡು ನಮ್ಗೆ ಎಲ್ಲ ಗುಣಿಗಳ ರೋಡು, ಮೋರಿಗಳೆಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ, ಏನಿಲ್ಲ, ಮೋರಿಗಳು ಇಲ್ಲ. ನಾವು ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಸರ್ಕಾರ ಇದ್ದು, ನಮ್ಮ ಶಾಸಕರಿದ್ದು, ಮಂತ್ರಿಗಳಿದ್ದು ನಮ್ಗೆ ನಾಚಿಕೆ ಆಗ್ಬೇಕು. ಇವತ್ತು ಯಾರ ಮತಗಳು ಹಾಕದೇ ಇರೋರು ಬೇರೆ ಪಕ್ಷದಿಂದ ಬಂದವ್ರು ಸೋಲ್ಸುವಂತ ಶಕ್ತಿಗಳೆಲ್ಲ ಮಾಡಿ ಈಗ ಬಂದವ್ರಿಗೆ ಕೆಲಸ ಕಾರ್ಯಗಳು, ಅವ್ರಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಅವ್ರಿಗೆ ತಲೆ ಮೇಲೆ ಕೂರಿಸ್ಕೊಳ್ಳುವಂಥದ್ದು, ಭುಜದ ಮೇಲೆ ಕೂರಿಸ್ಕೊಳ್ಳೋ. ಮತ್ತೆ ಅಧ್ಯಕ್ಷರ ಬಗ್ಗೆ ಹೇಳಿದೆ, ರಿಮೋಟ್ ಕಂಟ್ರೋಲ್ ಅಧ್ಯಕ್ಷರು ನಿಜಾನೇ. ಅವರು 4 ತಿಂಗಳು ಒಮ್ಮೆ ಸಭೆ ಮಾಡ್ತಾರೆ. 4 ತಿಂಗಳು ಒಮ್ಮೆ ಸಭೆ ಮಾಡುವಂಥದ್ದು ಎಷ್ಟು ಮಟ್ಟಕ್ಕೆ ಸರಿ? ತಿಂಗಳಿಗೊಮ್ಮೆ ಸಭೆ ಮಾಡಬೇಕಾಗಿದೆ. ಇವ್ರಿಗೆ ಜನ ಇಚ್ಛಾಶಕ್ತಿ ಇಲ್ಲ, ಇವ್ರಿಗೆ ಸಮಸ್ಯೆ ಆಲಿಸುವಂತ ಇಚ್ಛಾಶಕ್ತಿ ಇಲ್ಲ.
ನಾಲ್ಕೇ ವರ್ಷ ಸಭೆಗಳು ಮಾಡಿದ್ದು, ಇದು ಲಾಸ್ಟ್ ಸಭೆ ಅಂತ ಹೇಳ್ತಾರಂತೆ. ಮತ್ತೆ ನಮ್ಮ ಕಮಿಷನರ್ ರಾಜಕೀಯ ಮಾಡಕ್ ಬರ್ತಾರೆ ಕೆಲವರಲ್ಲಿ. ಇವರು ಯಾಕೋ ನಮ್ಮ ಮತಗಳು ಹಾಕದೇ ಇರೋ ಅವ್ನಿಗೆ ಸಜೆಸ್ಟ್ ಮಾಡ್ಬೇಕಂತೆ, ಪಾಪ ಅಧಿಕಾರಿ ಕಳಿಸ್ಬಿಟ್ಟು ಅಲ್ಲಿ ಹೇಳ್ತಾರಂತೆ, ಮತಗಳು ಹಾಕ್ಬೇಕು ಇವ್ರಿಗೆ, ಜನರಿಗೆ ಸ್ಪಂದನೆ ಮಾಡ್ಬೇಕಂದ್ರೆ ಇವ್ರು ಕೆಲಸ ಕಾರ್ಯಗಳು ಮಾಡ್ಕೊಡ್ಬೇಕು ಅಂತ ಹೇಳ್ತಾರಂತೆ. ಇವೆಲ್ಲ ಏನ್ ರಾಜಕೀಯ ಮಾಡ್ಬೇಕಾದ್ರೆ ರಾಜೀನಾಮೆ ಕೊಟ್ಬಿಟ್ಟು ಅವ್ರ ಪದಕ್ಕೆ ಬನ್ನಿ, ಯಾವ್ದೋ ಒಂದು ವಾರ್ಡ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಕಂಟೆಸ್ಟ್ ಮಾಡಿ, ಬೇಡ ಅಂತಿರಲ್ಲ. ಮತ್ತೆ ನಿಮ್ಗೆ ಒಂದು ವಿಶೇಷವಾದ ಕೋಣಕ್ಕೆ ಜನರ ಸಮಸ್ಯೆ ಆಲಿಸುವಂತ ಶಕ್ತಿ ಇದೆ. ಇದು ಒಂದೇ ಒಂದು ಮಿಕ್ಕಿದ್ದವ್ರಿಗೆ ಇದು ರದ್ದು ಮಾಡುವಂತದ್ದು. ನನ್ಗೆ ಹಿಂಗಾಯ್ತು. ಎಷ್ಟೋ ಸಭೆಗಳು ನೋಡಿದ್ದೀರಾ, ಎಷ್ಟೋ ಸಭೆಗಳು ಹರ್ದಾಟಾಗಿರೋದು ನೋಡಿದ್ದೀವಿ, ಎಷ್ಟೋ ಸಭೆಗಳಲ್ಲಿ ಮಾತಾಡುವಂಥದ್ದು ನೋಡಿದ್ದೀವಿ, ಜಗಳ ಸುಮ್ಮನೆ ಮಾತಿನ ಚಕಮಕಿಗಳಾಗಿರುವಂಥದ್ದು ನೋಡಿದ್ದೀವಿ. ಆದರೆ ನಾಳೆ ಹಬ್ಬ ಇದೆ ಬೇರೆ, ಹೆಂಗಸರಿಗೆ ಹಬ್ಬಗಳು ಹೋಗ್ಬೇಕು ಪಾಪ. ಆ ಹಬ್ಬ ಹೋಗಕ್ಕೆ ಕಮಿಷನರ್ ಇವರೆಲ್ಲ ಅಲ್ಲೆಲ್ಲ ಡಿಸ್ಕಸ್ ಮಾಡ್ಕೊಂಡು ಬಹುಶಃ ಈಗ ಬೇಗ ಎದ್ದು ಹೇಳ್ಬೇಕಂದ್ರೆ ಒಂದು ಕಾರಣ ಬೇಕು. ಆ ಕಾರಣ ಏನಂದ್ರೆ ಈ ಅಜೆಂಡಾ ಹರ್ದಾಗಿರೋದಷ್ಟೇ. ಈ ಅಜೆಂಡಾ ಹರ್ದಾಗಿರೋದ್ರಿಂದ ನಾವು ಓಡ್ ಹೋಗ್ಬೋದು, ಜನರಿಂದ ತಪ್ಸ್ಕೋಬೋದು ಅಂತ ಅವ್ರಿಗೆ ಅನ್ಸುತ್ತೆ. ನನ್ನ ಅನ್ಸಿಕೆ. ಇಚ್ಛಾಶಕ್ತಿ ಇದ್ರೆ, ಜನರ ಸಮಸ್ಯೆ ಆಲಿಸುವಂತ ಇಚ್ಛಾಶಕ್ತಿ ಇದ್ರೆ ನೀವು ಯಾರೇ ಇರ್ಲಿ ಅಟ್ಲೀಸ್ಟ್ ತಿಂಗಳು ಒಮ್ಮೆ ಸಭೆ ಮಾಡಬೇಕಾಗಿದೆ. ಇವರು ಮಾಡಕ್ ಶಕ್ತಿ ಇಲ್ಲ. ಇವರು 4 ತಿಂಗಳು 5 ತಿಂಗಳು ಒಮ್ಮೆ ಸಭೆ ಯಾಕೆ ಮಾಡ್ತಾರಂದ್ರೆ, ಇವರು ರಿಮೋಟ್ ಕಂಟ್ರೋಲ್ ಅಧ್ಯಕ್ಷರು, ಒಬ್ರು ಯಾರೋ ಹೇಳಬೇಕು, ಇವ್ರು ಕೇಳಬೇಕು. ಮತ್ತೆ ಇವತ್ತು ಕೆಲವ್ರಿಗೆ ಛೂ ಬಿಟ್ಟಿದ್ದಾರೆ, ಯಾರಂತ ಹೇಳಲ್ಲ, ಕೆಲವ್ರು ಛೂ ಬಿಟ್ಟಿದ್ದಾರೆ, ಅವ್ರು ಬಿಟ್ಟು ನಮ್ಮೆಲ್ಲ ಬರೋದು.
ನಿಮಗೆ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ನೀವು ಇನ್ನೊಬ್ರು ಹೇಳ್ತಾ ಇದ್ದೀರಾ. ನಿಮಗೆ ಬಿಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ,
ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯುವಂಥದ್ದು, ಅಧ್ಯಕ್ಷರು ಮಾಡುವಂಥ ಶಕ್ತಿ ಇಲ್ಲ, ಮಾತಾಡುವಂಥ ಶಕ್ತಿ ಇಲ್ಲ, ಬೇರೆಯವ್ರಿಗೆ ಬಿಟ್ಟಿರೋದು. ಏನು ಜನರಿಂದ ಆಯ್ಕೆ ಆಗಿರುವಂತ ನಾವು ಮತಗಳು ಹಾಕಿ, ಸರ್ಕಾರದಿಂದ ಆಯ್ಕೆ ಆಗಿರೋದು ಬೇರೆಯವರು, ಸರ್ಕಾರದಿಂದ ಆಯ್ಕೆ ಆಗಿರುವಂಥವರೆಲ್ಲ ಇಷ್ಟು ದರ್ಪಗಳು ತೋರಿದ್ರೆ ಜನರಿಂದ ಆಯ್ಕೆ ಆಗಿರುವಂಥವ್ರು ಏನಾಗಬೇಕು? ಮತಗಳು ಹಾಕಿರೋದು ನಾವು, ಏನು ಇಲ್ದಿರುವಾಗ ಸಹಾಯ ಮಾಡಿರೋ ನಾವು, ನಮಗೆ ಈ ರೀತಿ ಮಾಡಿದ್ರೆ ಮತಗಳು ಹಾಕದೇ ಇರೋರು, ನಮ್ಮ ಶಾಸಕರಿಗೆ MC Sudhakar ಸೋಲ್ಸ್ಬೇಕಂತ ಹೋರಾಟ ಮಾಡಿರುವಂಥವ್ರು ಇವತ್ತು ಬಂದು ಹಿಂಗ್ ಕಾಲರ್ಗಳು, ಕಾಂಗ್ರೆಸ್ ಪಕ್ಷ, ನಾನು ಈ ಪಕ್ಷ, ನಾನು ಆ ಪಕ್ಷ ಅಂತ ಅವ್ನು ಯಾವನ್ನ ಹೇಳಿ, ಅವ್ನು ಯಾವನ್ನ ಹೇಳ್ತಾನಲ್ಲ, ಆ ಉತ್ತರ MC Sudhakar Reddy ಅವ್ರು ಕೊಡ್ತಾರೆ.
ನೀವು ದುಡ್ಡು ತಗೊಂಡು ಸಪೋರ್ಟ್ ಮಾಡಿದೀರಾ ಅಂತ ಆರೋಪ.
ಏನೋ ದುಡ್ಡು ವಿಚಾರ ಏನೋ ಹೇಳ್ತಾನಲ್ಲ ಅವನು, ಯಾವನು ಮೂರ್ಖನು, ಯಾವನ ಹೇಳಿದ್ ನಿಮ್ ಮೂರ್ಖನು, ಆ ಮೂರ್ಖನ್ಗೆ ಅಲ್ಲಿ MC Sudhakar Reddy ಏನನ್ನ ನಾನು ಕೊಟ್ಟಿದ್ರೆ ದುಡ್ಡು ಅವರೇ ಹೇಳಿ. MC Sudhakar Reddy ಈ ಕ್ಷೇತ್ರದ ಶಾಸಕರು ಹಾಗೂ ಉನ್ನತ ಶಿಕ್ಷಣ ಸಚಿವರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ಉತ್ತರ ಅವ್ರು ಕೊಡ್ಬೇಕು. ದುಡ್ಡೇನ ನನ್ಗೆ ಮಂತ್ರಿಗಳು ಕೊಟ್ಟಿದ್ರೆ ನಾನು ಹೇಳಕ್ ಇಷ್ಟಪಡ್ತೇನೆ, ಅದು ಉತ್ತರ ನಾಳೆ ಕೊಡ್ತೀನಿ ಅಥವಾ ನಾಳೆ ಕೊಡ್ತೀನಿ, ಅಥವಾ ಅವರು ಉತ್ತರ ಕೊಟ್ಟ ನಂತರ ನಾನು ಮತ್ತೆ ಕೊಡ್ತೀನಿ. ಯಾವನ ದಾರಿಯಲ್ಲಿ ಹೋಗೋರವನ್ನೆಲ್ಲ ಹೇಳ್ಬಿಟ್ರೆ ನಾನು ಕೇಳೋದಿಲ್ಲ.
ಏನನ್ನ ದುಡ್ಡು ಕೊಟ್ಟಿದ್ರೆ ಅವ್ರು ಕೊಡ್ಬೇಕು, ಯಾರು ಮಂತ್ರಿಗಳು ಕೊಡ್ಬೇಕು. ನೀವು ಕೇಳ್ತಾ ಇರೋದು ಪ್ರಶ್ನೆಗೆ ನನ್ನಂತೂ ಕೇಳಿಸ್ಕೊಂಡಿಲ್ಲ. ನೀವು ಕೇಳ್ತಾ ಇರೋದು ಪ್ರಶ್ನೆ ಅರ್ಜುನ್ ಅವರು, ಮಾಧ್ಯಮ ಮಿತ್ರರು, ನಿಮ್ಗೆ ಏನೋ ಕೇಳಿಸ್ಕೊಂಡಿದ್ರೆ ಆ ಉತ್ತರ MC Sudhakar Reddy ಅವ್ರು ಕೊಡ್ತಾರೆ.
ಪಕ್ಷದಿಂದ ಇವತ್ತು ನಾವು ಗೆದ್ದು ನಗರಸಭೆ ಸದಸ್ಯ
ಓಟ್ ಹಾಕಿಲ್ಲ, ನಮ್ಮ ಶಾಸಕರಿಗೆ ಓಟ್ ಹಾಕಿಲ್ಲ, ನಮ್ಮ ಶಾಸಕರು ಓಟ್ ಹಾಕಿಲ್ಲ. ನಮ್ಮ ಶಾಸಕರ ವಿರುದ್ಧ ಓಡಾಡಿ JK Krishna ಮತಗಳು ಹಾಕಿಸಿ ಇಂಥವ್ರು ಇವತ್ತು ನಾವು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷ ಅಂತ ಹೇಳೋದು. ಮತಗಳು ಹಾಕಿರೋದು ನಾವು, ಹಗಲು ರಾತ್ರಿ ದುಡ್ದಿರೋದು ನಾವು, ನಾವು ಮತಗಳು ಹಾಕಿರೋದು. ಇವ್ರು ಓಟ್ ಹಾಕಿರೋರು, ಇವರು ಮಾತಾಡ್ತಾರೆ, ಇವ್ರು ಮಾತಾಡ್ತಾರೆ, ಇವ್ರು ಮಾತಾಡ್ತಾರೆ, ಇವ್ರು ಮಾತಾಡ್ತಾರೆ. ನಮ್ಮ ಶಾಸಕರಿಗೆ, ನಮ್ಮ ಮಂತ್ರಿಗೆ ಸೋಲ್ಸಕ್ಕೆ
50 ಲಕ್ಷ ತಗೊಂಡು ಹಾಕಿರೋದು ಓಟ್ ಅವರು. ಯಾರು ದುಡ್ಡು ತಗೊಂಡ್ ಮಾಡಿಲ್ಲ, ಬೇರೆ ಪಕ್ಷದಿಂದ ಬಂದಿರೋದು ಅವರು. ಅವಾಗ ಅವ್ರಿಗೇನು
ಒಂದು ಅವಧಿಗೆ 5 ವರ್ಷ ಒಂದೇ ಪಕ್ಷ ಇರಬೇಕು, ಮೂರ್ನಾಲ್ಕು ಪಕ್ಷ ಇಲ್ಲ, ಒಂದೇ ಪಕ್ಷ ಇರಬೇಕು. ಪಕ್ಷ ಕಾಂಗ್ರೆಸ್ ಆದ್ರೆ ದುಡ್ಡು ತಗೊಂಡಿಲ್ಲ, ಕಾಂಗ್ರೆಸ್ ಇರಬೇಕು. ಪಕ್ಷ ಕಾಂಗ್ರೆಸ್ ಆದ್ರೆ ಸದಸ್ಯರು ಕಾಂಗ್ರೆಸ್ ಬೆಂಬಲವಾಗಿರ್ಬೇಕು, ಜೆಡಿಎಸ್ ನವರು ಬೆಂಬಲವಾಗಿರಬಾರ್ದು. ಕಾಂಗ್ರೆಸ್ ಅವ್ರ ಜೊತೆ ಕೂತ್ಕೊಂಡು ಜೆಡಿಎಸ್ ಅವ್ರ ಮಾತು ಯಾರು ಮಾತಾಡಬಾರ್ದು. ಅಜೆಂಡಾ ಸರ್ಕಾರದ್ದು, ಅಜೆಂಡಾ ಕಾಂಗ್ರೆಸ್ ಪಕ್ಷ ಸದಸ್ಯರದು. ಕಾಂಗ್ರೆಸ್ ಪಕ್ಷದ ಸದಸ್ಯರ ಅಜೆಂಡಾನ ಕಾಂಗ್ರೆಸ್ ಪಕ್ಷದ ಸದಸ್ಯರ ಜೊತೆ ಹರಿದು ಹಾಕಿದ್ರೆ ಜೆಡಿಎಸ್ ಪಕ್ಷದವರಿಗೆ ಪರೋಕ್ಷವಾಗಿ ಬೆಂಬಲ ಕೊಟ್ಟಂಗಿರುತ್ತೆ.
ಸಮೃದ್ಧಿ ಫ್ಯಾಷನ್ ಲೇಡೀಸ್ ಟ್ರೆಂಡ್ಸ್, ಸರ್ಕಾರಿ ಬಸ್ ನಿಲ್ದಾಣದ ರಸ್ತೆ, ಚಿಂತಾಮಣಿ. ನಮ್ಮ ಮಳಿಗೆಯಲ್ಲಿ ವರಮಹಾಲಕ್ಷ್ಮಿ, ಶ್ರೀಕೃಷ್ಣಾಷ್ಟಮಿ ಹಬ್ಬಗಳಿಗೆ ಬೇಕಾದ ರಾಖಿ ಐಟಮ್ಸ್, ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಗೌರಿ ಗಣೇಶನ ಹಬ್ಬಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಅಲಂಕಾರಿಕ ವಸ್ತುಗಳು, ಜ್ಯುವೆಲರಿ ಐಟಮ್, ಬ್ಯಾಂಗಲ್ ಕಲೆಕ್ಷನ್, ಬಟ್ಟೆಗಳು ಹಾಗೂ ಗಿಫ್ಟ್ ಐಟಮ್ಗಳ ಸಾಮಗ್ರಿಗಳು ದೊರೆಯುತ್ತವೆ. ಇಂದೇ ಭೇಟಿ ನೀಡಿ ಸಮೃದ್ಧಿ ಫ್ಯಾಷನ್ ಲೇಡೀಸ್ ಟ್ರೆಂಡ್ಸ್, ಸರ್ಕಾರಿ ಬಸ್ ನಿಲ್ದಾಣದ ರಸ್ತೆ, ಚಿಂತಾಮಣಿ. ಸೃಷ್ಟಿ ಎಂಟರ್ಪ್ರೈಸಸ್, ವಿಭ್ರಾಂತ್ ಇಂಟೀರಿಯರ್ ಅಂಡ್ ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ PVC ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. UPVC ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ 9845388724, ಮತ್ತೊಂದು 7026688076, ಮಗದೊಂದು 9972181140ಗೆ ಸಂಪರ್ಕಿಸಬಹುದು.